ಆದರೆ ಇವಾಗ ಯೂಟ್ಯೂಬ್ನಲ್ಲಿ ಏನು ಮಾಡ್ತಾಯಿದ್ದೀನಿ, ಅದು ಕಂಪ್ಲೀಟ್ಲಿ ಒಂದು ರೇಂಜಿಗೆ ವೇಸ್ಟ್ ಅಂತಲೇ ಹೇಳ್ಬೋದು. ತಮ್ನೇಲ್ ಮಾಡೋ ಸ್ಕಿಲ್ಲು ಸ್ವಲ್ಪ ಚೆನ್ನಾಗೇ ಇದೆ ನನ್ನ ಪ್ರಕಾರ. ಒಂದು ಬೇಸಿಕ್ ಎಷ್ಟು ಬೇಕೋ ಅದಕ್ಕಿಂತನೂ ಸ್ವಲ್ಪ ಓಕೆ ಬೇಸಿಕ್ಸ್. ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ವಾಯ್ಸ್ ಕೇಳಲ್ಲ, ಗೋಪುರದಲ್ಲಿ ಶೂಟ್ ಮಾಡ್ತಾ ಇರೋದು. ಇವತ್ತು ಈ ಥರ ವೀಡಿಯೋ ಮಾಡೋಕ್ಕಂತೂ ಮನಸ್ಸಿರಲಿಲ್ಲ. ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ಒಂದು ಕಮೆಂಟ್ ಬಂತು, ಬ್ರೋ ನೀವು ಇಷ್ಟು ದಿನದಿಂದ ವೀಡಿಯೋ ಮಾಡ್ತಾಯಿದ್ದೀರಾ, ಉಯ್ ನಮ್ಮ ಮ್ಯಾನೇಜರ್ ಹೋಯ್ತಾ ಇರೋಲ್ಲ ಬರೋಲ್ಲಿ ಏನು ಹೇಳೋಕ್ಕೆ ಬಂದೆ, ಸೊ ಇಷ್ಟು ದಿನದ ವೀಡಿಯೋ ಮಾಡ್ತಾಯಿದ್ದೀರಾ, ಏನು ಇಂಪ್ರೂವ್ಮೆಂಟ್ ಕಾಣಿಸ್ತಿಲ್ಲ ಅಂತ. ನಿಜ ನನಗೂ ನನಗೆ ಅನಿಸುತ್ತೆ, ನಂದು ಫಸ್ಟ್ ನೋಡಿದ್ರೆ ಸ್ವಲ್ಪ ಆದರೂ ಪರವಾಗಿರಲಿಲ್ಲ, ಏನು ಹೇಳೋದು ಅದಕ್ಕೆ ತಮ್ಮನೇಲೆಲ್ಲ ಚೆನ್ನಾಗಿತ್ತು ಅನಿಸುತ್ತೆ. ಇವಾಗಂತೂ ತುಂಬ ಖರಾಬ್ ಮಾಡ್ತಾಯಿದ್ದೀನಿ. ವೀಡಿಯೋ ನೀವು ಅಂದ್ಕೊಂಡಂಗೆ ಈಸಿ ಇಲ್ಲ ಬ್ರೋ, ರಿಯಾಲಿಟಿ ನಾನು ನಿಮ್ಗೆ ಹೇಳ್ತೀನಿ ಈ ವಿಡಿಯೋದಲ್ಲೇ ಏನಂತ. ಎಸ್, ಇವಾಗ ಎಡಿಟಿಂಗ್ ಮಾಡೋದಕ್ಕೆ ಎಷ್ಟು ಟೈಮ್ ಇದೆಯಾ ಫಸ್ಟು ಅದನ್ನು ನೋಡಿ, ಮತ್ತೆ ಅಲ್ಲಿಂದ ನಿಮಗೆ ಹೇಳೋಣ ಏನೆಲ್ಲ ಆಯಿತು ಸೀನು ಹಿಂಗೆ. ಬಾಲಾಜಿ ಸೀಲ್ ಅಂದರೆ ಏನು ಬ್ರೋ? ಸೀಲ ಸ್ಟೀಲ್ ಇರಬೇಕದು. ಓ ಓ ಒಂದೇ ಒಂದು ಕಮೆಂಟ್ ನೋಡಿದೆ, ಸೊ ಆ ಒಂದು ಕಮೆಂಟಿಂದ ಒಂಥರ ಮೋಟಿವೇಶನ್ ಅಂತ ಹೇಳ್ಬೋದು. ಏನು ಮಾಡೋಣ, ಚೋ ಫೋನೇ ಬರ್ತಿಲ್ವಲ್ಲ, ಟೈಮ್ ಇದೆಯಾ? ಅರ್ಧ ಗಂಟೆ ಅಂತ ಇಟ್ಕೊಳ್ಳೋಣ. ಅರ್ಧ ಗಂಟೆ ಆದರೆ ಅರ್ಧ ಗಂಟೆಲಿ ನಿಮ್ಗೆ ಹೇಳ್ತೀನಿ ಕಾನ್ಸೆಪ್ಟ್ ಹೆಂಗೆ ಏನಂದರೆ, ಯಾಕೆ ನನ್ನ ಕೈಯಲ್ಲಿ ಪ್ರಾಪರಾಗಿ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ ಮತ್ತು ತಮ್ನೇಲ್ಸು ಅದ್ರ ಬಗ್ಗೆನೂ ನೀವು ಹೇಳಿದ್ದೀರಿ. ತಮ್ನೇಲು ಯಾಕೆ ಮಾಡೋಕ್ಕಾಗ್ತಿಲ್ಲ ಅಂದರೆ ಟೈಮ್ ಸಿಗ್ತಾಯಿಲ್ಲ. ಇರೋ ಟೈಮಲ್ಲಿ ನಾನು ಇನ್ಸ್ಟಾಗ್ರಾಮ್ಗೂ ಇವಾಗ ರೀಲ್ಸ್ ಸ್ಟಾರ್ಟ್ ಮಾಡಿರೋದ್ರಿಂದ, ಆದರೆ ಯಾವುದಾದ್ರು ಒಂದನ್ನು ಚೆನ್ನಾಗಿ ಮಾಡ್ಬೋದಿತ್ತೇನೋ. ಒಟ್ಟಾರೆಯಾಗಿ ಜೀವನದಲ್ಲಿ ನಡೀತಾ ಇರಬೇಕಷ್ಟೇ, ಮೂವ್ ಫಾರ್ವರ್ಡ್, ಅದು ಬಿಟ್ಟರೆ ಇನ್ನೇನು ಮಾಡೋಕ್ಕಾಗಲ್ಲ. ಬಟ್ ರೀಲ್ಸ್ ಸ್ವಲ್ಪ ಪರವಾಗಿಲ್ಲ ಅನ್ಕೋತೀನಿ. ಆದರೆ ಇವಾಗ ಯೂಟ್ಯೂಬ್ನಲ್ಲಿ ಏನು ಮಾಡ್ತಾಯಿದ್ದೀನಿ, ಅದು ಕಂಪ್ಲೀಟ್ಲಿ ಒಂದು ರೇಂಜಿಗೆ ವೇಸ್ಟ್ ಅಂತಲೇ ಹೇಳ್ಬೋದು. ಓಕೆನಾ? ಯಾಕೆ ಅಂದರೆ ಜಸ್ಟ್ ನನಗೆ ಯೂಸ್ಫುಲ್ ಆಗುತ್ತಷ್ಟೇ, ಅದು ಬಿಟ್ಟರೆ ಅದು ನೋಡೋ ಥರ ಕಂಟೆಂಟ್ ಇಲ್ಲ ಅದರಲ್ಲಿ. ಏನು ಕಮೆಂಟಲ್ಲಿ ಏನಿದ್ದು ಅಂದರೆ ನಿಮ್ಮದು ಏನು ಇಂಪ್ರೂವ್ಮೆಂಟ್ ಏನು ಕಾಣಿಸ್ತಿಲ್ಲ ಅಂತ. ಸೊ ಅವರು ಸ್ಟಾರ್ಟಿಂಗಿಂದ ವೀಡಿಯೋ ನೋಡ್ತೀನಿ ಅಂದರೆ, ಬಟ್ ಕೆಲವೊಂದು ವೀಡಿಯೋಸ್ ಚೆನ್ನಾಗಿದೆ ಬ್ರೋ ನನ್ನ ಪ್ರಕಾರ. ನೀವು ಕಂಪ್ಲೀಟ್ ವೀಡಿಯೋಸ್ ಏನು ನೋಡಿಲ್ಲ ನಂದು, ಕೆಲವೊಂದು ವೀಡಿಯೋಸ್ ಚೆನ್ನಾಗಿದೆ, ಎಲ್ಲ ವೀಡಿಯೋಸು ಖರಾಬ್ ಇದೆ ಅಂತ ಹೇಳೋಂಗಿಲ್ಲ. 20% ವೀಡಿಯೋಸ್ ಚೆನ್ನಾಗಿದೆ, 80% ಚೆನ್ನಾಗಿಲ್ಲ. ಓಕೆನಾ? ನಿಮ್ಗೊಂಚೂರು ಕಣ್ಣು ಕಾಣಿಸಲ್ವೇ ಅನಿಸ್ಬೇಕು, ಎಷ್ಟಂತ ನೋಡಿಸ್ತೀನಿ. ಏನು ಹೇಳಿದೆ ಗುರು, ಮುಗೀತಲ್ಲೇ ಬಿಡಲ್ಲೇ, ಮಾತಾಡೋಕ್ಕೂ ಬರಲ್ಲ ಅನ್ಸು. ಆ 20% ಓಕೆ, ಆ 80% ಅಬ್ಸಲ್ಯೂಟ್ಲಿ ನೀವು ಹೇಳೋ ಮಾತಿಗೆ ನಾನು ಒಪ್ಕೊಬಿಡ್ತೀನಿ. ತಮ್ನೇಲ್ ಮಾಡೋದಕ್ಕೂ ಟೈಮ್ ಬೇಕು. ತಮ್ನೇಲ್ ನನಗೆ ಆ ಥರ ಮಾಡೋಕ್ಕೆ ಬರಲ್ಲ ಅಂದಿಲ್ಲ, ನನ್ನ ಹತ್ರ ತಮ್ನೇಲ್ ಮಾಡೋ ಸ್ಕಿಲ್ಲು ಸ್ವಲ್ಪ ಚೆನ್ನಾಗೇ ಇದೆ ನನ್ನ ಪ್ರಕಾರ. ಒಂದು ಬೇಸಿಕ್ ಎಷ್ಟು ಬೇಕೋ ಅದಕ್ಕಿಂತನೂ ಸ್ವಲ್ಪ ಓಕೆ, ಬೇಸಿಕ್ ಸ್ಕಿಲ್ ಅಂತೂ ಇದ್ದೇ ಇದೆ. ಅದು ಬಿಟ್ಟರೆ ವೀಡಿಯೋ ಎಡಿಟಿಂಗು ನನ್ನ ಹತ್ರ ಒಂದು ರೇಂಜ್ ಸ್ಕಿಲ್ ಇದೆ, ಬಟ್ ನನಗೆ ಟೈಮ್ ಸಿಗ್ತಾಯಿಲ್ಲ ಅಷ್ಟೇ. ಫೋನಲ್ಲಿ ಎಡಿಟ್ ಮಾಡಬೇಕು, ಅದು ಇನ್ನೂ ಕಷ್ಟ.
ಚಾರ್ಜು ಬೇಕು, ಎಲ್ಲ ಬೇಕು, ಟೈಮ್ ಬೇಕು, ಮೇಯ್ನ್ ಟೈಮು. ಸೊ ಆ ಟೈಮೇ ಸಿಗ್ತಾಯಿಲ್ಲ ನನಗೆ. ಇರೋ 4 ಅವರ್ಸು ನನಗೆ ಡೈಲಿ ಸಿಗೋದೇ ಒಂದು 4 ಅವರ್ಸು. ಅದರಲ್ಲಿ ವೀಡಿಯೋ ರೆಕಾರ್ಡು ಮಾಡಬೇಕು, ಎಡಿಟು ಮಾಡಬೇಕು, ತಮ್ನೇಲು ಮಾಡಬೇಕು, ಎಲ್ಲ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇದೆ ನೀವು ಒಂದ್ಸಲ ಯೋಚನೆ ಮಾಡಿ. ಓಲಾದಿಂದ ಕಸ್ಟಮರ್ಸಿಗೆ ಏನಾದರೂ ಪ್ರಾಬ್ಲಮ್ ಆಗ್ತಿದೆಯೋ ನನಗೂ ಗೊತ್ತಿಲ್ಲ, ಬಟ್ ಇದರಿಂದ ಒಬ್ರಿಗಂತೂ ಲಾಭ ಆಗ್ತಿದೆ. ಅದು ಯಾರಂದರೆ ಕಂಟೆಂಟ್ ಕ್ರಿಯೇಟರ್ಸ್ಗೆ. ಬಟ್ ಕಷ್ಟ ಇದೆ ಅಂತ ಸುಮ್ಮನೆ ಇರೋಕ್ಕಾಗಲ್ಲ, ಕಷ್ಟದಲ್ಲಿ ಏನೋ ಒಂದು ಸಿಗೋದು. ಸೊ ಅದಕ್ಕೆ ಟ್ರೈ ಮಾಡ್ತೀನಿ ಹೆಂಗೋ. ನಿಮ್ಮ ಕಮೆಂಟಿಂದ ಒಂಥರ ಮೋಟಿವೇಶನ್ ಇದೆ ಗುರು ನನಗೆ. ಅವ್ರದ್ದು ಕಮೆಂಟ್ನ ಮೆನ್ಷನ್ ಮಾಡೋಣ, ಇಲ್ಲಾಂದರೆ ಈ ಕಮೆಂಟ್ ನೋಡೋಣ, ನೆಕ್ಸ್ಟ್ ಯಾವಾಗಾದರೂ ಫ್ಯೂಚರಲ್ಲಿ ಹೇಳೋಣ ಅವ್ರನ್ನ, ಓಕೆನಾ? ನನ್ನ ಅಕ್ಕನ ಬೆಸ್ಟ್ ಗಾಡಿ ಇದೆ ಗುರು. ನಾನು ನನ್ನ ಪ್ರಕಾರ ಅವ್ರದ್ದು ಫಸ್ಟ್ ಕಮೆಂಟ್ ನಾನು ನೋಡ್ತಾ ಇರೋದು ನನ್ನ ಚಾನಲಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಮೋಸ್ಟ್ ಪ್ರಾಬಬ್ಲಿ ಅದು ಫಸ್ಟ್ ಕಮೆಂಟೇ ಇರಬೇಕೇನೋ, ನೋಡೋಣ. ಅದನ್ನು ಎಲ್ಲ ಚೆಕ್ ಮಾಡೋಕ್ಕೆಲ್ಲ ಟೈಮ್ ಇಲ್ಲ ಗುರು. ನಾನು ಕಮೆಂಟ್ ನೋಡಿದೆ ಇವಾಗಷ್ಟೇ, ಮಧ್ಯಾಹ್ನ ನೋಡಿದೆ. ಸೊ ಇವತ್ತಿದ್ದು ವೀಡಿಯೋಗೆ ಹಾಕಿದ್ದು ನಾನು. ಇವತ್ತೇನೋ ವೀಡಿಯೋ ವೈರಲ್ ಆಗಿಬಿಟ್ಟಿದೆಯಾ ಅಂತ, ಖರಾಬ್ ವೀಡಿಯೋ ಅಂತ ಅಂದ್ಕೊಂಡೆ. ತಮ್ಮನೇಲಿ ಸುಮ್ಮನೆ ಏನೋ ಒಂದು ಬೇಕಲ್ಲ ಅಂತ ನಾನು ಅದು ಇದು ಅಂತ ಸ್ಟಿಕ್ಕರ್ ಹಾಕ್ಬಿಟ್ಟು ಅದು ಇದು ಹಾಕ್ಬಿಟ್ಟು ಏನೋ ಹಾಕ್ಬಿಡೋದು ಸುಮ್ಮನೆ. ಇಲ್ಲಿಂದ ಸ್ವಲ್ಪ ಸೇಫ್ಟಿ ನನ್ನ ಪ್ರಕಾರ ಕಮ್ಮಿನೇ ನೋಡಿ. ಆ ಲೊಕೇಶನ್ ಏನಿದೆ ಇದು ದಾಟಿದ ಮೇಲೆ ಸೊ ಇಲ್ಲಿ ಸ್ವಲ್ಪ ಅನ್ಸೆಕ್ಯೂರ್, ಅನ್ಸೇಫ್ ಆ ಥರ ಫೀಲ್ ಆಗುತ್ತೆ. ಸೊ ಒಂದ್ಸಲ ನಾನು ಈ ಕಡೆ ಹೋಗಿದ್ದೆ, ಅವಾಗ ಯಾರೋ ಮಾಡಿದರು, ನೋಡೋಣ ಬನ್ನಿ ಯಾರಾದ್ರು ಮಾಡಿದಾರ ಅಂದರೆ ಆ ಥರ ಏನಾದರೂ ಸೀನ್ ಇದೆಯಾ ಅಂತ. ಇಲ್ಲ ಸ್ಕ್ರೀನ್ಶಾಟ್ ತೆಗೆದು ಫೋಟೋ ಹಾಕ್ಬಿಡ್ತೀನಿ, ಏನು ಮಾಡ್ತಾಯಿಲ್ಲ. ಇವತ್ತಿಂದ ಒಂದು ಟ್ರೈ ಮಾಡ್ತೀನಿ ಆದಷ್ಟು ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡೋಣ ಅಂತ. ಮತ್ತು ವಾಯ್ಸ್ ಓವರ್ ಕೊಡಿ ಅಂದರು. ಸೊ ವಾಯ್ಸ್ ಓವರು ನನ್ನ ಪ್ರಕಾರ ವ್ಲಾಗಿಗೆ ಜಾಸ್ತಿ ವಾಯ್ಸ್ ಓವರ್ ಬೇಕಾಗಿಲ್ಲ, ನಾವು ನ್ಯಾಚುರಲ್ ಆಗಿದ್ರೇ ಅದು ಚೆನ್ನಾಗಿರುತ್ತೆ. ಇನ್ನು ವಾಯ್ಸ್ ಓವರು ನೋಡೋಣ, ಕೆಲವೊಂದು ಜಾಗದಲ್ಲಿ ವಾಯ್ಸ್ ಓವರ್ ಕೊಟ್ಟರೆ ಚೆನ್ನಾಗಿ ಬರುತ್ತೆ. ಶುಭ ಲಾಭ, ನಿನ್ನೆ ಮಿನಿ ವ್ಲಾಗಲ್ಲೂ ಅದನ್ನೇ ಹೇಳಿದ್ದೆ, ಶುಭ ಲಾಭ is mandatory. ಇನ್ನೇನು ಹೇಳಬೇಕು ಅಷ್ಟೇ ಹೇಳೋದಕ್ಕಿರೋದು. ಇನ್ನೇನು ಇವಾಗ ಎಡಿಟಿಂಗ್ ಮಾಡೋದಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ. ಸೊ ಎಡಿಟಿಂಗು ನನ್ನ ಪ್ರಕಾರ ಟೈಮ್ ಹಿಡಿಯೋದಕ್ಕಿಂತ ನಮಗೆ ಟೈಮ್ ಸಾಕಾಗ್ತಿಲ್ಲ. 3 ಅವರ್ಸ್ 4 ಅವರ್ಸು ಮಿನಿಮಮ್ ಅಂದರೆ ಒಂದು ಚೆನ್ನಾಗಿ ಎಡಿಟ್ ಮಾಡೋದಕ್ಕೆ, ವೀಡಿಯೋ ಶೂಟ್ ಮಾಡೋದಕ್ಕೆ ಟೈಮ್ ಅದು ನನಗೂ ಗೊತ್ತಿಲ್ಲ. ವೀಡಿಯೋ ಶೂಟ್ ಮಾಡೋದಕ್ಕೆ ಎಷ್ಟೊತ್ತು ಬೇಕಾಗುತ್ತೋ ನನಗಂತೂ ಐಡಿಯಾನೇ ಇಲ್ಲ. ಇಲ್ಲಿ ಯಾಕೆ ಕಸನೂ ಗುಡ್ಸಲ್ವ, ಏನು ಕತೆ ಈ ಜಾಗದ್ದು ಅಂತ ಗೊತ್ತಿಲ್ಲಪ್ಪ. ವೀಡಿಯೋ ಮತ್ತೆ ಅಲ್ಲಿಂದ ಏನು ಹೇಳೋದು, ಎಡಿಟಿಂಗ್ ಮಾಡೋದಕ್ಕೆ ಹೆವಿ ಟೈಮ್ ಬೇಕಾಗುತ್ತೆ. ಬ್ಯಾಕಲ್ಲಿ ಒಂದು ಗಾಡಿ ಬಂದ್ಬಿಡುತ್ತಾ, ಯಾರು ಗುರು ಬಂದೇ ಬಿಟ್ರಲ್ಲಪ್ಪ, ಬರಲಿ ಅವರು, ಅವ್ರು ಹಂಗೆ ಸೈಡಿಂದ ಹೋಗಲಿ ಸಾಕು. ಇಲ್ಲಿಂದ ರಿಟರ್ನ್ ಹೋಗ್ಬಿಡೋಣ, ನನಗೂ ಟೈಮ್ ಆಯಿತು. ಇವಾಗ ಹೋಗಿ ಎಡಿಟಿಂಗ್ ಎಲ್ಲ ಮಾಡೋಕ್ಕಿದೆ. ಅದು ಇದೇ ಸಖತ್ತಾಗಿದೆ. ಇಲ್ಲಿ ಒಂದು ಸಿನಿಮ್ಯಾಟಿಕ್ ಫ್ರೇಮ್ ತೋರಿಸ್ತೀನಿ ನಿಮಗೆ. ಅವ್ರು ಹೋಗ್ತಾ ಇರೋವಾಗ ರೆಕಾರ್ಡ್ ಮಾಡಿದ್ರೆ ನನ್ನ ವೀಡಿಯೋ ಒಂದು ವ್ಯಾಲ್ಯೂ ಬರುತ್ತೇನೋ, ಆದರೆ ನನ್ನ ವಾಯ್ಸ್ ಕೇಳಿಸಲ್ಲ. ಹೇಳಿದೆ.
ಅಯ್ಯಯ್ಯೋ, ಹಿಂಗೆ ನೋಡಿದ್ರೆ ಹೆಂಗಿದೆ ವ್ಯೂ, ಸಖತ್ತಾಗಿದೆಯಾ? ಸ್ವಲ್ಪ ಹಂಗೆ ತಲೆ ಬಗ್ಸಿ ಹೆಂಗಿದೆ ರಿಯಾಲಿಟಿ ಇದು. ಅವರು ಬಂದೇ ಬಿಟ್ರಾ ಬಿಡಿ, ಅವರಲ್ಲಿ ಇಲ್ಲದೆ ಇರಲಿ. ಬ್ಯಾಕಲ್ಲಿ ನೋಡಿ ಸ್ವಲ್ಪ ಏನೋ ಒಂದು ಏರಿಯಾ ಇದೆ. ಸೊ ಕಮೆಂಟ್ ಇಷ್ಟೊಂದೆಲ್ಲ ಮೋಟಿವೇಶನ್ ಮಾಡಿಬಿಡತ್ತೆ ಗುರು. ಬ್ಲೂಟೂತ್ ಮೋಡ್ ಮತ್ತೆ ಮುಂದೆ ಬಂದರೆ ಇನ್ನು ಇಲ್ಲ, ಅವ್ರು ಹೋಗಿ ಪಾರ್ಕ್ ಮಾಡ್ತಾರೆ ಅಷ್ಟೇ. ಹಿಂಗೆ ತಿರ್ಕೊಂಡ್ರಷ್ಟೇ ನಿಮಗೆ ಫೇಸ್ ಕಾಣಿಸೋದು, ಯಾಕಂದರೆ ಸನ್ಲೈಟ್ ಆ ಕಡೆ ಇದೆಯಲ್ಲ. ಇವಾಗ ಏನು ಮಾಡೋದು? ಇನ್ನೇನಾದರೆ ಹೇಳೋದಕ್ಕೆ ಬಾಕಿ ಇದೆಯಾ? ಬಾಕಿ ಅದೇ ಇವಾಗ ಎಡಿಟಿಂಗ್ ಮಾಡೋದು ಟೈಮ್ ಸಿಗ್ತಿಲ್ಲ. ಇನ್ನೇನು ಹೇಳಿದೆ, ಅದೇ ಎಡಿಟಿಂಗ್ ಮಾಡಬೇಕು. ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಿಗೋಲ್ಲ. ಟೈಮ್ ಸಿಕ್ಕಿದ್ರು ಕೆಲವೊಂದು ಟೈಮಲ್ಲಿ ಟೈಮ್ ಸಿಗುತ್ತೆ, ಟೈಮ್ ಸಿಕ್ಕಿದ್ರೂ ಆ ಥರ ಎಡಿಟಿಂಗ್ ಮಾಡೋಕ್ಕಾಗಲಿ ವೀಡಿಯೋ ಮಾಡೋದಕ್ಕೂ ಮನಸ್ಸು ಬರೋಲ್ಲ. ಕೆಲವೊಂದು ಸಲ ಮೋಟಿವೇಶನ್, ಈ ಮೋಟಿವೇಶನ್ ಟೆಂಪ್ರವರಿ, ಡೆಡಿಕೇಶನ್ ನಿನ್ನ ಹತ್ರ ಏನೋ ಒಂದು ಮಾಡಬೇಕು ಅಂತಿದ್ರಷ್ಟೇ ನೀನು ಮಾಡೋಕ್ಕಾಗತ್ತೆ. ಮೋಟಿವೇಶನು ನಾನಂತೂ ಮೋಟಿವೇಶನ್ ವೀಡಿಯೋ ಬಂದ್ರೇ ಸ್ಕಿಪ್ ಮಾಡಿಬಿಡ್ತೀನಿ, ಯೂಟ್ಯೂಬು ಇನ್ಸ್ಟಾಗ್ರಾಮು ಯಾವುದಾದ್ರೂ ಅಷ್ಟೇ. ಈ ಸಿಂಬಲ್ ಮೀನಿಂಗ್ ಏನು ಗುರು? ಇಂಟು ಅಂದರೆ ನನಗೂ ಗೊತ್ತಿಲ್ಲ, ಗೊತ್ತಿರೋರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಪ್ಪ. ಓ ಓ ಓ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ. ಸೊ ಅವರು ಯಾರೋ ಅವತ್ತು ವೀಡಿಯೋ ಮಾಡೋದು ನೋಡಿದ್ದೀನಿ ನಾನು. ಕಂಟೆಂಟ್ ಕ್ರಿಯೇಟ್ ಮಾಡಿ ಎಲ್ಲರೂ ಮಾಡಲಿ, ನನಗಂತೂ ಅದರಲ್ಲಿ ಏನಿಲ್ಲ, ಎಲ್ಲರೂ ಮಾಡಲಿ, ಓಕೆನಾ? ನೀವು ಮಾಡಿ, ಕಮೆಂಟ್ ಮಾಡೋರು ಮಾಡಿ, ಎಲ್ಲರೂ ಮಾಡಿ. ಇವಾಗ ಬನ್ನಿ ನಮ್ಮ ಪಯಣ ಸ್ಟಾರ್ಟ್ ಮಾಡೋಣ. ಇನ್ನೇನು ಮಿನಿಮಮ್ ಹೆಂಗಾದ್ರೂ ಮಾಡಿ ಒಂದು 8 ನಿಮಿಷ ವೀಡಿಯೋ ಮಾಡಬೇಕು ಡೈಲಿ. ಸೊ ಅದೇ ನನ್ನ ಟಾರ್ಗೆಟು, 8 ನಿಮಿಷ ಚೆನ್ನಾಗಿರೋ ವೀಡಿಯೋ. ಸುಮ್ಮನೆ ಖರಾಬ್ ವೀಡಿಯೋ ಬೇಡವೇ ಬೇಡ. 3 ನಿಮಿಷ 4 ನಿಮಿಷ ಖರಾಬ್ ವೀಡಿಯೋ, ಸುಮ್ಮನೆ ಎದ್ದೆ ಊಟ ಮಾಡಿದೆ ಮಲ್ಕೊಂಡೆ ಅದಷ್ಟೇ ಇರುತ್ತೆ, ಅದಕ್ಕೆ ಬೇಡ ಅಂದ್ಕೊಬಿಟ್ಟಿದ್ದೀನಿ. ನೀವು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಒಪಿನಿಯನಿಂದ ತುಂಬ ನಮಗೆ ಇದಾಗುತ್ತೆ. ನಾವು ಒಂದು ಕಮೆಂಟಲ್ಲೇ ಇಷ್ಟೆಲ್ಲ ಚೇಂಜಸ್ ಇದೆ ಅಂದಮೇಲೆ ಅಬ್ಸಲ್ಯೂಟ್ಲಿ ಏನೋ ಒಂದು ಆಗೇ ಆಗುತ್ತೆ. ಸೊ ಅದಕ್ಕೆ ನಾನು ಹೇಳ್ತಿದ್ದೀನಿ, ನೀವು ಕಮೆಂಟ್ ಮಾಡಿ, ಓಕೆನಾ? ನಿಮ್ಮದೊಂದು ಏನು ಸಜೆಷನಿಂದ ನಾವು ಏನು ಬೇಕಾದ್ರೂ ಮಾಡ್ಬೋದು. ಇವಾಗ ಈ ವ್ಲಾಗ್ನ ಎಂಡ್ ಮಾಡೋ ಟೈಮ್ ಬಂದುಬಿಟ್ಟಿದೆ. ನೈಟೆಲ್ಲ ತೋರ್ಸೋಕ್ಕೆ ಇಷ್ಟ ಇಲ್ಲ. ಇವತ್ತೇನೋ ಒಂದು ತೋರಿಸ್ಬೇಕು ಅಂತಿದ್ದೆ ಮಿನಿ ವ್ಲಾಗಲ್ಲಿ, ಮಿನಿ ವ್ಲಾಗು ತೋರ್ಸೋಕ್ಕಾಗಲ್ಲ ಅನ್ಕೋತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ದಯವಿಟ್ಟು ಒಪಿನಿಯನ್ ಹೇಳಿ, ಓಕೆನಾ? Take care, bye bye.
Vote ಬತ್ತೀಯಾ? ಟಾಟಾ.